ಹಾಯ್, ಹಲೋ, ನಮಸ್ತೆ, welcome back to my YouTube channel. Yes, ಇವತ್ತಿನ ಬ್ಲಾಗ್ ವಿಶೇಷತೆ ಏನಂತ ಆಲ್ರೆಡಿ ಎಲ್ರಿಗೂ ಗೊತ್ತಾಗಿದೆ ಅಂತ ತಿಳ್ಕೊತೀನಿ. ಎಸ್, ನಮ್ಮ ಬೇಬಿದು ಮುಡಿ ಶಾಸ್ತ್ರ ಇದೆ. ಅಂದರೆ ಕೂದಲು ಫಸ್ಟ್ ಟೈಮ್ ಕೂದಲು ಕೊಡಬೇಕಾದ್ರೆ ಅದನ್ನು ನಾವು ನಮ್ಮ ಮನೆ ದೇವ್ರಿಗೆ ಕೊಡ್ತೀವಿ. ಇವತ್ತಿನ ದಿನ ನಮ್ಮ ಮನೆ ದೇವ್ರ ಹತ್ರ ಜಾತ್ರೆ ಇದೆ. ಈ ಟೈಮಲ್ಲಿ ಕೊಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಾವು ಇವತ್ತು ಫಟ್ ಫಟ್ ಅಂತ ರೆಡಿಯಾಗಿ ದೇವಸ್ಥಾನಕ್ಕೆ ಕೊಟ್ಟಿದ್ದೀವಿ. ಕೆಳಗೆ ಆಲ್ರೆಡಿ ಎಲ್ಲರೂ ರೆಡಿ ಆಗಿದ್ದಾರೆ. ಇನ್ನು ಬೇಬಿ ಒಬ್ಬ ಸ್ನಾನ ಮಾಡಿಕೊಂಡು ರೆಡಿ ಆಗೋದು ಬಾಕಿ ಇದೆ. ಫಸ್ಟ್ ನಾವೆಲ್ಲರೂ ರೆಡಿ ಆದಮೇಲೆ ಲಾಸ್ಟಲ್ಲಿ ಬೇಬಿಗೆ ರೆಡಿ ಮಾಡ್ತೀನಿ, ಇಲ್ಲಾಂದರೆ ಬೇಗ ಗಲೀಜು ಮಾಡ್ಕೊಬಿಡ್ತಾನೆ ಅವನು.
No Jackie, no Papa, no. Come here, Jackie, come. Sit, Jackie, sit. Sit. Sit, Jackie, sit. Sit. Yeah. Good boy. Jackie is good boy. Yeah. Bye, Jackie, bye.
Yes, ನಾವೆಲ್ಲರೂ ಈಗ ದೇವಸ್ಥಾನದ ಕಡೆ ಹೊರಟ್ವಿ. ಮನೇಲಿ ಎಲ್ಲರೂ ಕೂಡ ಹೊರಟಿದ್ರಿಂದ ಜಾಕಿನ ಬೋರ್ಡಿಂಗಿಗೆ ಬಿಡಬೇಕಾಗಿ ಬಂತು. ಅವನ್ನ ಬೋರ್ಡಿಂಗಿಗೆ ಬಿಟ್ಟು ಆಂದಿವಿ ನಾವು ಹೊರಟ್ವಿ.
ಕೋಡಿಹಳ್ಳಿ ಅಲ್ವಾ ನಾವಿರೋದು? ಅಂದ್ರೆ ಒಳಗಡೆ ಹತ್ರ ಇರೋದು ಕೋಡಿಹಳ್ಳಿ ತಾನೆ? ಕೋಡ್ಲಹಳ್ಳಿ, ಕೋಡ್ಲಹಳ್ಳಿ.
ಕೋಡ್ಲಹಳ್ಳಿ.
ಕೋಡ್ಲಹಳ್ಳಿಯವರೆಲ್ಲ ಬರೀ ಲಿಂಗಾಯತರೇ ಜಾಸ್ತಿ ಅಲ್ಲಿ. ಅವರೆಲ್ಲ ಬರ್ತಾರೆ.
ಮೈಲಾರ ಲಿಂಗೇಶ್ವರ ಅಂತ.
ಯಾಕಪ್ಪ ಕವರೇ ಕಿತ್ಕೊಂಡು ಹೋಗಿದೆ? ನೋಡಮ್ಮ, ನೋಡಮ್ಮ, ನೋಡ.
ಆ ಕೆಳಗೇನೆ ಕಿತ್ಕೊಂಡಿತ್ತು.
ಹೌದಾ?
ಅಂದ್ರೆ ಸ್ವಲ್ಪ ಕಿತ್ಕೊಂಡಿತ್ತು, ಇವಾಗ ತುಂಬಾ ಜಾಸ್ತಿ ಕಿತ್ಕೊಂಡಿದೆ.
ಔಷಧಿ.
ಹಾ, ಅದಕ್ಕೆ ಕಿತ್ಕೊಂಡೆಲ್ಲ.
ನಾವು ಹೋಗ್ತಿರುವಂಥ ದೇವಸ್ಥಾನ ಸುಮಾರು ಬೆಂಗಳೂರಿಂದ 70 to 80 kilometre ದೂರ ಇತ್ತು. ನಮಗಂತೂ ಹೋಗ್ಬೇಕಾದ್ರೆ ಒಂದು ಸ್ಮಾಲ್ ಶಾರ್ಟ್ ಡ್ರೈವ್ ಥರನೇ ಫೀಲ್ ಆಗುತ್ತೆ.
ಮಗಗೆ ಚಾಮ ಮಗಗೆ.
ಅಲ್ಲಿ ಚಿನ್ನ, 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 ಚಿನ್ನ. ಬಂಗಾರ ಇಲ್ಲಿ ನೋಡ ಚಾಮು. ಇದು ಅಪ್ಪ ಇಲ್ಲಮ್ಮ, ಬಟನ್ ಕಿತ್ಕೊಂಡು ಹೋಗೈತೆ.
ರೋಗಿ ಬಬ್ಬಾ, ಎಲ್ಲಿ ಹೋಗ್ತಾ ಇದೀಯ ನೀನು? ವಿಹಾನು ಬಬ್ಬಾ, ಅಲ್ಲೋಗುತ್ತೆ ಮಗ.
ಅವಾಗ ಒಂಥರ ಕಾಣೋನು. ಏನಪ್ಪ ಇವಾಗ ನೋಡು, ಆ ಕಣ್ಣು, ಹೊಳಪು, ಮೂಗು, ಬಾಯಿ, ಹಲ್ಲು. ಯಾರಮ್ಮ? ಆರೆ ಬಂಗಾರ. ಅಯ್ಯೋ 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 ಅಯ್ಯೋ, ಓಳಪ್ಪ ಓಳಪ್ಪ ತಣ್ಣಗೈತಂತೆ. ಹ್ಞೂ ಬಾಬಾ, ಟೈಮ್ ಆಯ್ತು ಹೊರಗಡೆ. ಅನ್ಯಾ ನೋಡಪ್ಪ, ತಾತ ತಣ್ಣಗೈತೆ, ತಣ್ಣಗೈತೆ.
ಚಿನ್ನ, ಈಗ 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 ನೋಡಮ್ಮ.
ವಿಹನು ಬಾಬಾ.
ಅಕ್ಕಳ ಅಕ್ಕಳ.
ವಿಹನು ಬಾಬಾ, ಅಲ್ಲಿ ಹೋಗ್ತಿದ್ಯಾ ಮಗ್ನೆ ನೀನು?
ಹೊಂಗೆ ಮರ ತಗೊಂಡು ಹೋಗ್ತಾ ಇದ್ದೀನಿ. ಹೊಂಗೆ ಮರ, ಹೊಂಗೆ ಮರ. ಚಿನ್ನ. ಇಲ್ಲ, ಹೊಂಗೆ ಮರ, ಹೊಂಗೆ ಮರ, ಹೊಂಗೆ ಮರ.
ತಗ ಊಬು ವಿಹನ್, ಊಬು ಬರುತ್ತೆ ನಾವು ನೋಡಮ್ ಪಿಪಿ.
ಬಿಸಾಕ ಬಾಯಿಗೆ.
ಮಕ್ಳ ಜೊತೆ ಜರ್ನಿ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅನಿಸುತ್ತೆ, ಬಟ್ ಅದಕ್ಕಿಂತ ಜಾಸ್ತಿ ಖುಷಿನೇ ಆಗುತ್ತೆ. ಸೊ ಹಾಗೋ ಹಿಂಗೋ ನಾವು 70 ಕಿಲೋಮೀಟರ್ನ ಕಂಪ್ಲೀಟ್ ಮಾಡಿ ಫೈನಲಿ ನಮ್ಮ ದೇವಸ್ಥಾನದ ಹತ್ರ ನಾವು ರೀಚ್ ಆದ್ವಿ. ನಾವು ರೀಚ್ ಆಗಿದ ತಕ್ಷಣ ಅಂತೂ ಎಷ್ಟು ಖುಷಿ ಆಗೋಗ್ಬಿಡ್ತು ಗೊತ್ತಾ? Because ನಮಗಿಲ್ಲಿ ಸಾಕಷ್ಟು ವರ್ಕ್ಗಳಿತ್ತು ಮಾಡೋದಕ್ಕೆ. ಸೊ ಲೇಟಾಗಿದೆ ಅನ್ನೋ ಒಂದು ಚಿಕ್ಕದೊಂದು ಸ್ಮಾಲ್ ಭಯ ಕೂಡ ಇರುತ್ತೆ, ಎಲ್ಲ ಆನ್ ಟೈಮ್ಗೆ ಆಗಬೇಕು ಅನ್ನೋದಿರುತ್ತಲ್ಲ. ಸೊ ರೀಚ್ ಆಗಿದ ತಕ್ಷಣ ಒಬ್ಬ ನನಗಂತೂ ಖುಷಿ ಆಯಿತು. ನಮ್ಮಮ್ಮ, ನನ್ನ ತಂಗಿ ಆಲ್ರೆಡಿ ಬಂದು ಸ್ವಲ್ಪ ಅಡುಗೆ ಕಾರ್ಯಗಳನ್ನೆಲ್ಲ ಮಾಡಿ ಮುಗಿಸಿದ್ರು. ಸೊ ರೀಚ್ ಆದರೆ ನಾವು ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡ್ಬೋದಲ್ಲ ಬೇಗ ರೀಚ್ ಆದರೆ ಅನ್ನೋದೊಂದು ಸ್ವಲ್ಪ ತಲೆಯಲ್ಲಿತ್ತು ನನಗೆ. ಫೈನಲಿ ರೀಚ್ ಆದ್ವಿ. ರೀಚ್ ಆಗಿದ ತಕ್ಷಣ ನಾನು ಕೂಡ ಸ್ವಲ್ಪ ಅವ್ರಿಗೆ ಹೆಲ್ಪ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ.
ಇಲ್ಲಿ ನೋಡಿ ರಕ್ಷು. ಅಮ್ಮ, ಇಲ್ಲ ನೋಡಮ್ಮ.
ನನ್ನ ತಂಗಿ, ನಮ್ಮಮ್ಮ 12 ಗಂಟೆಗೆ ಬಂದಿದ್ದರು. ನಾವು ರೀಚ್ ಆಗೋ ಅಷ್ಟೊತ್ತಿಗೆ 4 ಓ ಕ್ಲಾಕ್ ಆಗಿತ್ತು. ಪಾಪ ಅವ್ರು ನಮ್ಗೆ ಹೆಲ್ಪ್ ಮಾಡಬೇಕಂತ ಹೇಳ್ಬಿಟ್ಟು ಸುಮಾರು ಕೆಲಸಗಳನ್ನ ಮಾಡಿದರು. ನಾವು ಹೋಗಿ ಜಸ್ಟ್ ಹೆಲ್ಪ್ ಮಾಡಿದ್ವಷ್ಟೇ.
ತಲೆ ಐತೆ. ಇಲ್ಲ ನೋಡಮ್ಮ. ಆಂಟಿ ಇಲ್ಲಿ ಏನ್ ಮಾಡ್ತಾವ್ರೆ? ಕಡಲೆ ಹಿಟ್ಟು ಕಳಿಸ್ತಾವ್ರೆ. ಏನ್ದಕ್ಕೆ? ಬೋಂಡಕ್ಕೆ. ಬನ್ನಿ ಅಂಕಲ್, ಇಸ್ಕೊಂಡ್ರಾ? ಅಲ್ಲೇ ರೂಮ್ ಹತ್ರನೇ ಇದ್ರು, ಹುಡುಕ್ತಾ ಇದ್ರು ನಿಮ್ಮನ್ನ. ದೇವ್ರಿಗೆ ಮಾತಾಡು.
ನಮ್ಮ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಪೂಜಾ ಕಾರ್ಯಕ್ರಮಗಳು, ಶಾಸ್ತ್ರಗಳು ಎಲ್ಲ ಸ್ಟಾರ್ಟ್ ಆಗೋದು 6 ಗಂಟೆಯಿಂದ 7 ಗಂಟೆ ಮೇಲೆ. ನಾವು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಮುಡಿ ಕೊಡೋ ಹತ್ರ ಬಂದ್ವಿ. ನಮಗೆ ಸ್ವಲ್ಪ ಭಯ ಇತ್ತು ಮುಡಿ ಕೊಡ್ಬೇಕಾದ್ರೆ ವಿಹನ್ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾನೋ. ಯೂಶ್ವಲಿ ಎಲ್ಲ ಮಕ್ಕಳು ಅಳ್ತಾರೆ, ಕೆಲವು ಮಕ್ಕಳಂತೂ ಎಕ್ಸ್ಟ್ರೀಮಾಗೇ ಅಳ್ತಾರೆ. ಅದನ್ನು ನಾನು ನೋಡಿದ್ದೆ. ನಾನು ಯೂಟ್ಯೂಬಲ್ಲಿ ಸುಮಾರು ವೀಡಿಯೋಸ್ ನೋಡಿದ್ದೆ, ಯಾವ ಥರ ಮಾಡೋದು, ಏನು, ಮಗು ಹೇಗೆ ರೆಸ್ಪಾನ್ಸ್ ಮಾಡ್ತಾನೋ ಅಂತ ಸ್ವಲ್ಪ ಕೆಲವೊಂದಷ್ಟು ಟ್ರಿಕ್ಸ್ಗಳನ್ನ ಯೋಚನೆ ಮಾಡಿದ್ದೆ. ಮತ್ತು ಕೆಲವೊಂದಷ್ಟು ಅವನಿಗಿಷ್ಟ ಆಗೋಂತಹ ಆಟ ಸಾಮಾನುಗಳ್ನೆಲ್ಲ ಬೈ ಮಾಡ್ಕೊಂಡು ಹೋಗಿದ್ವಿ. ನಮ್ಮ ಮನೆಯವ್ರಿಗೆಲ್ಲರಿಗೂ ಆಲ್ಮೋಸ್ಟ್ ಸ್ವಲ್ಪ ಟೆನ್ಷನ್ ಇತ್ತು. ಬಟ್ ವಿಹನ್ ಹೇಗಿದ್ದ ಗೊತ್ತಾ, ನಮಗೆಲ್ಲರಿಗೂ ಆಶ್ಚರ್ಯವಾದ. ಕಾಲ್ ಬೇರೆ ಬರ್ತಾ ಇದೆ. ಓಕೆ, ನಮ್ಗೆಲ್ಲರಿಗಂತೂ ತುಂಬ ಆಶ್ಚರ್ಯವಾಗಿತ್ತು. ಅವನು ಒಂಚೂರು ಅಳ್ಳಿಲ್ಲ, ತುಂಬಾ ಸಪೋರ್ಟಿವ್ ಆಗಿದ್ದ. ತುಂಬ ಖುಷಿ ಆಯಿತು ನಮಗೆ ಅವನು ಆ ಥರ ಇದ್ದಿದ್ದು ನೋಡಿ. ಅಳ್ತಾನೆ, ಚೀರಾಡ್ತಾನೆ, ಕಿರಿಚ್ತಾನೆ ಅಂತ ಎಲ್ಲ ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ಅವನು ಏನೂ ಮಾಡಲಿಲ್ಲ. ಓಕೆ, ಏನ ಮಾಡ್ತಾರೋ ಮಾಡಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತ್ಕೊಂಡಿದ್ದ. ಇಲ್ಲಿ ನಮ್ಮ ಮನೆ ದೇವ್ರ ಹತ್ರ ಹೇಗೆ ಗೊತ್ತಾ, ವರ್ಷಕ್ಕೊಮ್ಮೆ ಪ್ರತಿ ವರ್ಷವೂ ಶಿವರಾತ್ರಿ ಆದಮೇಲೆ ನೆಕ್ಸ್ಟ್ ಅಮಾವಾಸ್ಯೆಗೆ ಜಾತ್ರೆ ಆಗುತ್ತೆ. ಸೊ ನಾವು ಇಲ್ಲಿ ಹೋದವರು 2 ದೇವಸ್ಥಾನ ಇದೆ ಇಲ್ಲಿ, 2 ರಾತ್ರಿ ಕೂಡ ಅಲ್ಲಿ ಸ್ಟೇ ಆಗ್ತೀವಿ. ಈ ವರ್ಷ ಒಂಥರ ಸ್ಪೆಷಲ್ ಆಗಿತ್ತು ನಮಗೆ, ಯಾಕಂದರೆ ಫಸ್ಟ್ ಟೈಮ್ ವಿಹನ್ ಜಾತ್ರೆಗೆ ಅಟೆಂಡ್ ಆಗಿರೋದು, ಜೊತೆಗೆ ಮುಡಿ ಕೊಡೋ ಶಾಸ್ತ್ರ ಕೂಡ ನಮ್ಮ ಕಡೆಯಿಂದ ನಡೀತಾ ಇದೆ. ಮತ್ತು ನನ್ನ ತವ್ರ ಮನೆ ಕಡೆಯವರು ಸುಮಾರು ಜನ ಈ ದೇವಸ್ಥಾನದ ಹತ್ರ ನೋಡಿರಲ್ಲ, ಜಾತ್ರೆ ಹೇಗಾಗುತ್ತೆ ಅನ್ನೋದೇ ಅವ್ರಿಗೆ ಗೊತ್ತಿರಲ್ಲ. ಇಲ್ಲಿ ದೇವಸ್ಥಾನ ಇದೆ ಅಂತ ಸುಮಾರು ಜನಕ್ಕೆ ಗೊತ್ತಿರಲ್ಲ. ಅವರೆಲ್ಲ ಬಂದು ನೋಡಿ ಖುಷಿ ಪಡುವಾಗ ಅದು ನಮಗೊಂಥರ ಚೆನ್ನಾಗಿತ್ತು, ಅವರೆಲ್ಲರೂ ಬಂದು ನೋಡ್ತಾ ಇದ್ದಾರೆ ಅಂತ. ಎಕ್ಸ್ಪೆಷಲಿ ವಿಹನ್ ಅಟೆಂಡ್ ಆಗಿರೋದು. ಮಾಮೂಲಿ ಟೈಮಲ್ಲಿ ಹೋಗಿ ಪೂಜೆನ ಮಾಡಿಸ್ಕೊಂಡು ಬರ್ತಾಯಿದ್ವಿ, ಬಟ್ ಜಾತ್ರೆ ಟೈಮಲ್ಲಿ ಇಷ್ಟೊಂದು ಜನಗಳನ್ನ ನೋಡಿ, ಇಷ್ಟೊಂದು ದೇವ್ರ ಕಾರ್ಯಗಳನ್ನೆಲ್ಲ ನೋಡ್ತಾ ಇರೋದು ವಿಹನ್ ಫಸ್ಟ್ ಟೈಮ್. ನಾವು ಸ್ವಲ್ಪ ಭಯ ಪಡ್ತಾನೇನೋ ಅಂತ ಅಂದ್ಕೊಂಡಿದ್ವಿ. No, Vihan is so brave. ಅವ್ನು ಭಯ ಅನ್ನೋದೇ ಪಡಲಿಲ್ಲ, ತುಂಬ ಧೈರ್ಯವಾಗಿದ್ದ. ಮತ್ತು ಎಲ್ಲ ಅವ್ನ ಮಾಮೂಲಿ ಆ್ಯಕ್ಟಿವಿಟೀಸ್ ಮನೇಲಿ ಯಾವ ರೀತಿ ಮಾಡ್ತಾಯಿದ್ನೋ ಅದೇ ರೀತಿ ಮಾಡ್ತಾಯಿದ್ದ.
ಈವನ್ ಅವ್ರ ಕೂದಲು ತೆಗಿಯೋರ್ನು ಕೂಡ ಮಾತಾಡ್ಸ್ಕೊಂಡು ಏ ಯಾ ಓ ಈ ಥರ ಎಲ್ಲ ಮಾತಾಡ್ಕೊಂಡಿದ್ದಿದ್ರಿಂದ ಅಲ್ಲಿರೋರಿಗೆಲ್ಲ ಸ್ವಲ್ಪ ಆಶ್ಚರ್ಯನೂ ಆಯಿತು, ಜೊತೆಗೆ ಖುಷಿನೂ ಆಯಿತು, ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾನಲ್ವಾ ಅಂತ. ಓ, ನಾನು ತೊಗೊಂಡೋಗಿದ್ದಂಥ ಸುಮಾರು ಆಟ ಸಾಮಾನುಗಳೆಲ್ಲ ಅವ್ನ ಮುಂದೆ ಹಾಕಿಬಿಟ್ಟಿದ್ವಿ. ಬಟ್ ಅವ್ನು ಫುಲ್ಲು ಫೋನ್ ನೋಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದ. ಯೂಶ್ವಲಿ ಮಕ್ಳಿಗೆ ಫೋನ್ ಕೊಡಬಾರ್ದು, ನಾವು ಕೂಡ ಕೊಡಲ್ಲ. ಬಟ್ ಅದೊಂದು ಟೈಮಲ್ಲಿ ರೆಸ್ಪಾನ್ಸ್ ಚೆನ್ನಾಗಿ ಮಾಡಲಿ, ಅಳಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ಫೋನ್ ಕೊಟ್ಟಿದ್ವಿ ಅಷ್ಟೇ. ಸೊ ನಮಗೆಲ್ಲ ತುಂಬ ಖುಷಿ ಆಗ್ತಿತ್ತು, ಹೋ ಅಳ್ತಾ ಇಲ್ಲ, ಸುಮ್ಮನೆ ಕೂತ್ಕೊಂಡಿದ್ದಾನೆ ಅಂತ. ಇದೆಲ್ಲ ಶೂಟ್ ಮಾಡಿರೋದು ನನ್ನ ತಂಗಿ ಪಾಪ. ನಾವೆಲ್ಲ ಅಲ್ಲಿ ಬ್ಯುಸಿ ಆಗಿದ್ದರೆ ಅವಳು ಶೂಟ್ ಮಾಡು ಅಂತ ಹೇಳಿದ್ದೆ. ಅವಳು ಎಲ್ಲ ನೋಡಬೇಕಲ್ವಾ, ಸೊ ಎಷ್ಟಾಗುತ್ತೋ ಅಷ್ಟು ಪಾಪ ಶೂಟ್ ಮಾಡಿಕೊಟ್ಲು. ಮುಡಿ ತೆಗ್ಸಿದ್ದಾದಮೇಲೆ ಸ್ವಲ್ಪ ಒಂದಷ್ಟು ಗಿಫ್ಟ್ಗಳು ತಂದಿರೋರು ಇರ್ತಾರೆ, ಗಿಫ್ಟ್ಗಳು ಕೊಡ್ತಾರೆ. ಅದು ಇಲ್ಲಿ ಅರ್ಶಿನ ಕುಂಕುಮ ಕೊಟ್ಟು ತವ್ರ ಮನೆ ಕಡೆಯಿಂದ ಮಡ್ಲಕ್ಕಿ ಕೊಟ್ಟು ಇಲ್ಲಿ ಗಿಫ್ಟ್ಗಳು ಕೊಡ್ತಾರೆ. ಯೂಶ್ವಲಿ Vihan ಬರ್ತ್ಡೇ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ನಾವು. ಅವನಿಗೆ ಒಂದು ತಿಂಗಳಲ್ಲೇ ಒಂದು 3 ಟೈಮ್ಸ್ ಹೆಲ್ತ್ ಇಶ್ಯೂಸ್ ಆಗಿಬಿಡ್ತು. ಇವತ್ತು ಮುಡಿಶಾಸ್ತ್ರ ಕೊಡೋದು ಹೆಂಗೋ ಅಂತ ಸ್ವಲ್ಪ ಕನ್ಫ್ಯೂಷನಲ್ಲಿದ್ವಿ. ಅವನು ಹುಷಾರಾಗಿದ್ದರೆ ತಾನೇ ನಾವು ಎಲ್ಲ ಕಾರ್ಯಕ್ರಮಗಳು ಮಾಡೋದಕ್ಕೆ ಚೆನ್ನಾಗಿರುತ್ತೆ, ಅದು ಅವನ ಕಾರ್ಯಕ್ರಮಗಳು. ಬರ್ತಡೇ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಅದು at a time 2 event ಬೇರೆ ಬಂತು, ಮುಡಿ ಒಂದು ಬರ್ತಡೇ ಒಂದು. ಓಕೆ, 1 ವೀಕು ಇದರಲ್ಲಿ ಮಾಡೋಣ, 1 ವೀಕ್ ಮೊದಲೇ ಮಾಡೋಣ ಅಂತ ಡಿಸೈಡ್ ಆದಾಗ ಅವನಿಗೆ ಹೆಲ್ತ್ ಇಶ್ಯೂಸ್ ಆಗಿ ಅವನು ಮಾಡೋಕ್ಕಾಗಲಿಲ್ಲ, ಅವ್ನ ರೆಸ್ಪಾನ್ಸೇ ಸರಿಗಿರಲಿಲ್ಲ. ಸೊ ಸರಿ ಅಂತ ಹೇಳ್ಬಿಟ್ಟು ಅದನ್ನು ಸ್ಟಾಪ್ ಮಾಡಿ ದೇವಸ್ಥಾನದ ಹತ್ರನೇ ಸ್ವಲ್ಪ ಗ್ರ್ಯಾಂಡಾಗಿ ಅಡುಗೆ ಮಾಡಿಸಿ ಸಂಬಂಧಿಕರನ್ನೆಲ್ಲ ಅಲ್ಲೇ ಕರೆದಿದ್ರಿಂದ ಸುಮಾರು ಗಿಫ್ಟ್ಗಳು ನಮ್ಗೆ ಅಲ್ಲೇ ಬಂದು ಕೊಟ್ಟರು. ಏನೇನು ಗಿಫ್ಟ್ ಬಂದಿದೆ ಅಂತ ನಾನು ಖಂಡಿತ ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ ನಿಮಗೆ. ಹಾಂ, ಇದು ನಮ್ಮಮ್ಮ, ನಮ್ಮ ಫಸ್ಟು ಮಡ್ಲಕ್ಕಿ ತವ್ರ ಮನೆಯಿಂದ ಕೊಡಬೇಕು. ಇಲ್ಲಿ ನಮ್ಮಮ್ಮ ತವ್ರ ಮನೆ ಮಡ್ಲಕ್ಕಿ ಕೊಡ್ತಾ ಇದ್ದಾರೆ. Vihan ಅಂದರೆ ನಮ್ಮಮ್ಮಗಂತೂ ತುಂಬಾ ಇಷ್ಟ, ಯಾಕಂದರೆ ನಮ್ಮ ಮನೇಲಿ ಮೊದಲನೇ ಮೊಮ್ಮಗು Vihan. ಸೊ ನಮ್ಮಮ್ಮ ಕೂಡ ತುಂಬ ಖುಷಿಯಾಗಿ, Vihan ಕಾರ್ಯಕ್ರಮ ಅಂತಂದರೆ ನಮ್ಮಮ್ಮ ಫುಲ್ ಖುಷಿಯಾಗಿಬಿಡುತ್ತೆ. ತುಂಬ ಖುಷಿ ಖುಷಿಯಾಗಿ ಎಲ್ಲ ಮಾಡಿಕೊಡ್ತು. ಮೇಯ್ನ್ ರೋಲ್ ಇಲ್ಲಿ ವಹಿಸಿದ್ದೆ ನಮ್ಮಮ್ಮ. ಸೊ ಚೆನ್ನಾಗಿತ್ತು, ಎಲ್ಲ ಕೂಡ ಚೆನ್ನಾಗಾಯಿತು. ನನ್ನ ಗಿಫ್ಟ್ಗಳೆಲ್ಲ ನೆಕ್ಸ್ಟ್ ಬ್ಲಾಗಲ್ಲಿ ಖಂಡಿತ ತೋರಿಸ್ತೀನಿ ಏನೇನು ಬಂದಿದೆ ಅಂತ. ಇಲ್ಲಿ ನಮ್ಮಮ್ಮ Vihanಗೆ ಬ್ಯೂಟಿಫುಲ್ ಆಗಿರೋವಂಥ ಸ್ಮಾಲ್ ಗೋಲ್ಡ್ ಚೈನ್ ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ನಾನು ತೋರಿಸಿ, ಚೈನ್ ಪ್ಲಸ್ ರಿಂಗ್ ಎರಡೂ ಕೊಟ್ಟರು. ಡಿಸೈನ್ ಎಲ್ಲ ಹೇಗಿದೆ ಅಂತ ತೋರಿಸ್ತೀನಿ ನಾನು. ಓ, ಅವನಿಗೆ ಏನೋ ಹೊಸದು ಹಾಕ್ತಾ ಇದ್ದಾರಲ್ಲ ಅಂತ ನೋಡ್ತಾ ಇದ್ದ ಅವನು. ಎಲ್ಲ ಹಾಕಿದ್ದೆಲ್ಲ ಕಿತ್ತು ಕಿತ್ತು ಎಸಿತಾನ ಅವನು, ಏನೂ ಇಷ್ಟಪಡಲ್ಲ Vihan. ಸೊ ನಮ್ಮಮ್ಮ ಹಾಲು ಬಾಟ್ಲಿ ಇಟ್ಕೊಂಡು ಹಾಕಿಸ್ತಾ ಇತ್ತು. ಅವ್ರಿಗೆ ಖುಷಿ ಅಲ್ಲ ಒಂದು ರೀತಿ ಮೊಮ್ಮಗನ ನೋಡೋದಕ್ಕೆ.
ಎಸ್, ಓಕೆ, ನನ್ನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Next blog obviously Vihan gifts ಏನೇನಿದೆ ಅನ್ನೋದಾಗಿರುತ್ತೆ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much.